ದುಡಿಯುವವನಿಗೆ ಗೊತ್ತು ಮಣ್ಣಿನ ಬೆಲೆ, ಹೆತ್ತವರಿಗೆ ಗೊತ್ತು ಹೆಣ್ಣಿನ ಬೆಲೆ, ಬಡವರಿಗೆ ಗೊತ್ತು ದುಡ್ಡಿನ ಬೆಲೆ, ಈ ಮೂರು ತಿಳಿದವನಿಗೆ ಗೊತ್ತು ಜೀವನದ ಬೆಲೆ. ಆತ್ಮೀಯರೇ, ನಮಗೆಲ್ಲ ತಿಳಿದಂತೆ ಇಂದು vishwakarma ಜಯಂತಿ. ಈ ವಿಶಿಷ್ಟ ದಿನದ ಕುರಿತು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಸಂಸ್ಕೃತದಲ್ಲಿ ವಿಶ್ವಕರ್ಮ ಎಂದರೆ ಎಲ್ಲವನ್ನೂ ಸಾಧಿಸಿದವನು ಎಂದರ್ಥ. ಋಗ್ವೇದದ ಪ್ರಕಾರ ಇದು ಸೃಷ್ಟಿ ದೇವತೆಯ ಅಮೂರ್ತ ರೂಪ. ಇವರನ್ನು ಕುಶಲಕರ್ಮಿ, ವಾಸ್ತುಶಿಲ್ಪಿಗಳ ಪ್ರಧಾನ ದೇವತೆ, ಬ್ರಹ್ಮಾಂಡದ ಪ್ರಧಾನ ಶಿಲ್ಪಿ ಎಂದು ನಂಬಲಾಗಿದೆ. ಸ್ಕಂದ ಪುರಾಣದ ಒಂದು ದಂತಕಥೆಯ ಪ್ರಕಾರ ಧರ್ಮ ಋಷಿಯ ಎಂಟನೇ ಮಗನೇ ಪ್ರಭಾಸ. ಈ ಪ್ರಭಾಸನು ಬ್ರಹ್ಮಾವದಿನಿಯನ್ನು ವಿವಾಹವಾದನು. ಅವರ ಮಗನೇ ಭಗವಾನ್ ವಿಶ್ವಕರ್ಮ. ಮಹಾಭಾರತದಲ್ಲಿ ಅವರ ಜನ್ಮದ ಉಲ್ಲೇಖವಿದೆ. ಅವರಿಗೆ 5 ಜನ ಗಂಡು ಮಕ್ಕಳಿದ್ದು, ಈ ಐವರು ವಿವಿಧ ಶೈಲಿಯ ವಾಸ್ತುಶಿಲ್ಪದಲ್ಲಿ ಕರಕುಶಲತೆಯನ್ನು ಚೆನ್ನಾಗಿ ತಿಳಿದವರಾಗಿದ್ದರು. ಕಬ್ಬಿಣದಲ್ಲಿ ಮನು, ಮರದಲ್ಲಿ ಮಾಯಾ, ಕಂಚು ಮತ್ತು ತಾಮ್ರದಲ್ಲಿ ಕಷ್ಟ, ಇಟ್ಟಿಗೆಯಲ್ಲಿ ಶಿಲ್ಪಿ, ಚಿನ್ನ ಮತ್ತು ಬೆಳ್ಳಿಯಲ್ಲಿ ದೈವ. ಈ ರೀತಿ 5 ಜನ ಮಕ್ಕಳು ವಿವಿಧ ಕರಕುಶಲತೆಯಲ್ಲಿ ಪರಿಣತಿಯನ್ನು ಪಡೆದಿದ್ದರು. ಈ vishwakarma ಜಯಂತಿಯನ್ನು ಕನ್ಯಾ ಸಂಕ್ರಾಂತಿ ಎಂದು, ಅಂದರೆ ಈ ವರ್ಷ ಸೆಪ್ಟೆಂಬರ್ 17ರಂದು ಆಚರಿಸಲಾಗುತ್ತಿದೆ. ಈ ಲೋಕದ ಕಲೆಗೆ ಸಂಬಂಧಿಸಿದ ಎಲ್ಲ ಸೃಷ್ಟಿಗಳಿಗೆ ಮೂಲ ಕಾರಣ ವಿಶ್ವಕರ್ಮ. ವಿಶ್ವಕರ್ಮ ಜಗತ್ತಿನ ಮೊದಲ ಇಂಜಿನಿಯರ್. ಈ ನಗರಗಳು, ಅರಮನೆಗಳು, ರಥಗಳು, ಮಹಲುಗಳು, ಅಸ್ತ್ರಗಳು, ಸಾಧನ ಸಲಕರಣೆಗಳು ನಿರ್ಮಾಣವಾಗಿದ್ದು ಈತನಿಂದಲೇ ಎಂಬುದು ನಂಬಿಕೆಯಾಗಿದೆ. ವಿಶ್ವಕರ್ಮನನ್ನ ಪ್ರಜಾಪತಿ ಅಂದರೆ ಜನನಾಯಕ ಎಂದು ಕರೆಯಲಾಗುತ್ತದೆ. ಈ ವಿಶ್ವಕರ್ಮನು ದೇವತೆಗಳಿಗೆ ಅಮರಾವತಿಯನ್ನು, ಯಕ್ಷರಿಗಾಗಿ ಅಲಕಾಪುರಿಯನ್ನು, ಪಾಂಡವರಿಗಾಗಿ ಮಾಯಾಪುರವನ್ನು, ಕೃಷ್ಣನಿಗಾಗಿ ದ್ವಾರಕವನ್ನು ನಿರ್ಮಿಸಿದನು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಅದರಂತೆ ವಿಷ್ಣುವಿನ ಸುದರ್ಶನ ಚಕ್ರ, ಇಂದ್ರನ ವಜ್ರಾಯುಧ, ಶಂಕರನ ತ್ರಿಶೂಲ, ಪುಷ್ಪಕ ವಿಮಾನ ಎಲ್ಲವನ್ನು ನಿರ್ಮಿಸಿದ್ದು ಈತನೇ. ಅಲ್ಲದೆ ಭೂಲೋಕದಲ್ಲಿ ರೈತರಿಗಾಗಿ ನೇಗಿಲು ನಿರ್ಮಿಸಿದನು. ಹಾಗಾಗಿ ಇಂದು ನಮ್ಮ ಎಲ್ಲ ಆಹಾರಕ್ಕೂ ಕಾರಣೀಕರ್ತ ಈತನೇ ಆಗಿದ್ದಾನೆ. ವಿಶ್ವಕರ್ಮ ಈಗ ರಾಷ್ಟ್ರೀಯ ಹಬ್ಬವಾಗಿದೆ. ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲದೆ ಭಾರತ ದೇಶದ ಅನೇಕ ರಾಜ್ಯಗಳಲ್ಲಿ ಆಚರಿಸಲಾಗುತ್ತಿದೆ. ನೆರೆಯ ನೇಪಾಳದಲ್ಲಿಯೂ ಸಹ ವಿಶ್ವಕರ್ಮನನ್ನು ಆರಾಧಿಸುವವರಿದ್ದಾರೆ. ಅದರಂತೆ ನಾವು ಕೂಡ ಈ ದಿನವನ್ನು ಆಚರಿಸುತ್ತಿದ್ದೇವೆ.
ಈ ಕಣ್ಮನಗಳಿಗೆ ಅಪಾರ ಆನಂದ ನೀಡುವ ಕಲೆಗಳ ಸೃಷ್ಟಿಕರ್ತನಿಗೆ ನಮನಗಳನ್ನು ಸಲ್ಲಿಸುತ್ತಾ, ಈ ಕಲೆಯು ಹಾಗೇ ಮುಂದುವರಿಯುತ್ತಲೇ ಇರುತ್ತದೆ, ನಾವು ಅದನ್ನು ಆಸ್ವಾದಿಸಿ ಆನಂದಿಸೋಣ ಎಂದು ಹೇಳುತ್ತಾ, ಈ ಜಗದ ಕಲೆಯ ಅಥವಾ ವಾಸ್ತುಶಿಲ್ಪದ ಒಡೆಯನಿಗೆ ನಮಿಸಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.